ಗುಡಿಬಂಡೆ ತಾಲೂಕಿನ ಪ್ರತಿಷ್ಠಿತ ಸಹಕಾರ ಸಂಸ್ಥೆಯಾದ ವ್ಯವಸಾಯೋತ್ಪನ್ನ ಸೇವಾ ಸಹಕಾರ ಮಾರಾಟ ಮಂಡಳಿ ಚುನಾವಣೆಯಲ್ಲಿ ಆಡಳಿತಾರೂಢ ಕಾಂಗ್ರೆಸ್ಗೆ ತೀವ್ರ ಮುಖಭಂಗವಾಗಿದೆ. ಅಲ್ಲದೆ ಶಾಸಕ ಸುಬ್ಬಾರೆಡ್ಡಿ ಅವರಿಗೆ ಈ ಚುನಾವಣೆ ತೀವ್ರ ಹಿನ್ನಡೆ ತಂದಿಟ್ಟಿದ್ದು, ಎನ್ಡಿಎ ಬೆಂಬಲಿತ ಅಭ್ಯರ್ಥಿಗಳು ಭರ್ಜರಿ ಗೆಲುವು ಸಾಧಿಸುವ ಮೂಲಕ ದಶಕಗಳಿಂದ ಇದ್ದ ಕಾಂಗ್ರೆಸ್ ಭದ್ರಕೋಟೆಯನ್ನ ಛಿದ್ರಗೊಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. 3 ವರ್ಷಗಳ ಆಡಳಿತ ಮಂಡಳಿ ಅವಧಿಗೆ ನಡೆದ ಚುನಾವಣೆ ತೀವ್ರ ಕುತೂಹಲ ಕೆರಳಿಸಿತ್ತು. ಒಟ್ಟು 14 ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಎನ್ಡಿಎ ಒಕ್ಕೂಟದ ಅಭ್ಯರ್ಥಿಗಳು ಎಲ್ಲ ಸ್ಥಾನಗಳಲ್ಲೂ ಸ್ಪರ್ಧಿಸಿ 10 ಸ್ಥಾನಗಳಲ್ಲಿ ಗೆಲುವು ಸಾಧಿಸುವ ಮೂಲಕ ಸಂಘದ ಆಡಳಿತ ಚುಕ್ಕಾಣಿ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಫಲಿತಾಂಶ ತಾಲೂಕು ರಾಜಕೀಯದಲ್ಲಿ ಮಹತ್ವದ ಬದಲಾವಣೆಗೆ ಸಾಕ್ಷಿಯಾಗಿದೆ. ಚುನಾವಣಾಧಿಕಾರಿ ಪ್ರೇಮ್ಕುಮಾರ್ ಘೋಷಿಸಿದ್ದು, ಸಾಮಾನ್ಯ ಕ್ಷೇತ್ರದಿಂದ ಕೆಜೆ ಆನಂದರೆಡ್ಡಿ, ಆದಿನಾರಾಯಣಪ್ಪ ಹಾಗೂ ಗಂಗಾರೆಡ್ಡಿ ಗೆಲುವು ಸಾಧಿಸಿದ್ದಾರೆ. ಪರಿಶಿಷ್ಟ ಜಾತಿ ಕ್ಷೇತ್ರದಿಂದ ನಾರಾಯಣಸ್ವಾಮಿ, ಪರಿಶಿಷ್ಟ ಪಂಗಡದಿಂದ ನರಸಿಂಹಪ್ಪ, ಪ್ರವರ್ಗ ಎ ಮನೋಜ್ ಕುಮಾರ್, ಪ್ರವರ್ಗ ಬಿ ವೆಂಕಟರೆಡ್ಡಿ, ಮಹಿಳಾ ಮೀಸಲು ಕ್ಷೇತ್ರದಿಂದ ಭಾಗ್ಯಮ್ಮ ಹಾಗೂ ಸುಜಾತ ಜಯಗಳಿಸಿದ್ದಾರೆ.
ಗುಡಿಬಂಡೆ ತಾಲೂಕು ನಲ್ಲಿ ನಡೆದಿರುವಂತಹ TAPMC ಚುನಾವಣೆಯಲ್ಲಿ ಒಟ್ಟು 14 ಸ್ಥಾನಗಳಿದ್ದು, ನಮ್ಮದೇ NDA ಪರವಾಗಿ 10 ಸ್ಥಾನಗಳನ್ನು ಗೆಲ್ಲಿಸಿರುವಂತಹ ನಮ್ಮ ಗುಡಿಬಂಡೆ ತಾಲೂಕಿನ ಸಮಸ್ತ NDA ಮುಖಂಡರು, ಅಂದರೆ ಈ ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರು ಸೇರಿ ನಮಗೆ ಒಂದು ಸಂತೋಷದ ಸುದ್ದಿಯನ್ನು ಹಾಗೂ ಸನ್ಮಾನ್ಯ ನಮ್ಮ ಲೋಕಸಭಾ ಸದಸ್ಯರಾದಂತಹ ಕೆ ಸುಧಾಕರನ್ ಅವರ ಆಶೀರ್ವಾದದೊಂದಿಗೆ, ಸನ್ಮಾನ್ಯ ಕೇಶವರೆಡ್ಡಿ ಅನ್ನವರ ಆಶೀರ್ವಾದದೊಂದಿಗೆ, ಮತ್ತೆ ನಮ್ಮ ಹಿರಿಯರಾದಂತಹ ಈ ಭಾಗದ ನಮ್ಮ ಮುಖಂಡರು ಆದಂತಹ ಮತ್ತೆ ನಮ್ಮ ಅಣ್ಣನವರಾದಂತಹ ಕ್ವಾನಪ್ಪ ರೆಡ್ಡಿ ಅನ್ನವರ ಆಶೀರ್ವಾದದೊಂದಿಗೆ ಈ ಭಾಗದ ಮುಖಂಡರು ಎಲ್ಲ ಸೇರಿ ಇಷ್ಟೊಂದು ಜೈಬೇರಿಯನ್ನು ಮೊಟ್ಟ ಮೊದಲನೇದಾಗಿ ಜೈಬೇರಿಯನ್ನು ಬಾರಿಸಿರುವುದೊಂದು, ಅದರ ಜೊತೆಗೆ 1967ರಲ್ಲಿ ಸ್ಥಾಪನೆಯಾಗಿದ್ದು, ಇದೇ ಮೊಟ್ಟ ಮೊದಲನೇದಾಗಿ ನಮ್ಮ TAPMC ಆಡಳಿತ ಮಂಡಳಿಯು ನಮ್ಮ NDA ಪರವಾಗಿ ಆಗಿದೆ. ಇದಕ್ಕಂತೂ ತುಂಬಾ ಸಂತೋಷವಾಗಿದೆ.
PR1 పిలుసో పిలుసో PR1.